ಪುಂಡಿ ಪಲ್ಯ ಪಪ್ಪುಗೆ ಬೇಕಾಗಿರುವ ಪದಾರ್ಥಗಳು. ನಾನು ಒಂದು ಕಟ್ಟಷ್ಟು ಪುಂಡಿ ಪಲ್ಯ ತೊಗೊಂಡು ಕ್ಲೀನಾಗಿ ತೊಳೆದು ಸೋಸಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಎಣ್ಣೆ, ತೊಗರಿಬೇಳೆ, ಸಾಸಿವೆ ಜೀರಿಗೆ, ಉಪ್ಪು, ಅರಿಶಿನ ಪುಡಿ, ಒಂದು ಸ್ವಲ್ಪ ಕೊತ್ತಂಬರಿ. ಕೊತ್ತಂಬರಿನ ಕ್ಲೀನಾಗಿ ತೊಳೆದು ಸಣ್ಣದಾಗಿ ಈ ಥರ ಕಟ್ ಮಾಡಿ ಇಟ್ಟೀನಿ. ಒಂದು ಟೊಮೊಟೊ, ಪುಂಡಿ ಪಲ್ಯ ಹುಳಿ ಇದ್ದರೆ ಒಂದೇ ಹಾಕ್ಕೊಳ್ಳಿ. ಪುಂಡಿ ಪಲ್ಯ ಹುಳಿ ಇಲ್ಲ ಅಂದರೆ ಎರಡು ಟೊಮೊಟೊ ಹಾಕ್ಬೋದು. ಒಂದು ಸ್ವಲ್ಪ ಹುಣಸೆ ಹಣ್ಣು ನೀವು ಬೇಕಂದರೆ ಹಾಕ್ಕೋಬೋದು, ಹುಳಿ ಬೇಕಂದರೆ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ನೀವು ಬೇಕಂದರೆ ಖಾರ ನೋಡಿಕೊಂಡು ಜಾಸ್ತಿ ಆದರೂ ತೊಗೋಬೋದು. ಒಣಮೆಣ್ಸಿನ್ಕಾಯಿ ಎರಡು ಒಗ್ಗರಣೆಗೆ, ಒಂದು ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡು ಸಿಪ್ಪೆ ತೆಗೆದು ತೆಗೆದಿಟ್ಟೀನಿ. ಒಂದು ಸಣ್ಣ ಸೈಜು ಉಳ್ಳಾಗಡ್ಡಿ ತೊಗೊಂಡೀನಿ, ಅದನ್ನು ಕ್ಲೀನಾಗಿ ತೊಳೆದು ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಟೀನಿ ಈ ಥರ ಸಣ್ಣದಾಗಿ. ಈಗ ಪುಂಡಿ ಪಲ್ಯ ಪಪ್ಪು ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನು ಒಂದು ಕುಕ್ಕರ್ ತೊಗೊಂಡೀನಿ. ಕುಕ್ಕರ್ಗೆ ನಾವು ಒಂದು ಕಪ್ಪು ತೊಗರಿಬೇಳೆ ತೊಗೊಂಡಿದ್ವಲ್ಲ, ಅದನ್ನು ಹಾಕಿ ಕ್ಲೀನಾಗಿ ತೊಳ್ಕೊಂಬಿಡೋಣ. ಕುಕ್ಕರ್ಗೆ ತೊಗರಿಬೇಳೆ ಹಾಕಿ ಎರಡು ಸಲ ನೀರಿನಾಗ ತೊಳೆದಿಟ್ಟಿವಲ್ಲ, ಈಗ ಇದಕ್ಕೆ ಈ ಥರ ಒಂದು ಗ್ಲಾಸಿಂದ ಎರಡೂವರೆ ಗ್ಲಾಸ್ ನೀರು ಹಾಕೋಣ. ನೀರು ಹಾಕಿವಲ್ಲ, ಈಗ ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕೋಣ. ಒಂದು ಮುಕ್ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕೋಣ. ಕ್ಲೀನಾಗಿ ತೊಳೆದಿಟ್ಟಿದ್ವಲ್ಲ ಹಸಿಮೆಣ್ಸಿನ್ಕಾಯಿ, ಈಗ ಇವನ್ನು ಹಾಕೋಣ. ಬೆಳ್ಳುಳ್ಳಿ ಹಾಕೋಣ. ಟಮಾಟ ಹಾಕೋಣ. ಈ ಥರ ಕಟ್ ಮಾಡಿ ಹಾಕೋಣ. ಕುಕ್ಕರ್ಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿದ್ದೀನಲ್ಲ, ಈಗ ಕುಕ್ಕರನ್ನು ಸ್ಟವ್ ಹಚ್ಚಿ ಸ್ಟವ್ ಮೇಲೆ ಇಡೋಣ. ಒಂದ್ಸಲ ಕಲಸ್ಕೊಂಬಿಡೋಣ. ಕಲಸ್ಕೊಂಡಿವಲ್ಲ, ಈಗ ಇದಕ್ಕೆ ಪುಂಡಿ ಪಲ್ಯ ಕುಕ್ಕರ್ಗೆ ಹಾಕೋಣ.
ಪುಂಡಿ ಪಲ್ಯನ ಕ್ಲೀನಾಗಿ ತೊಳೆದು ಸೋಸಿಟ್ಕೋಬೇಕು. ಪುಂಡಿ ಪಲ್ಯ ಇಟ್ಟ ಮೇಲೆ ಒಂದ್ಸಲ ಈ ಥರ ಕಲಿಸ್ಬೇಕು. ಕಲಸಿದ್ಮೇಲೆ ಈಗ ಕುಕ್ಕರ್ ಮುಚ್ಚಳ ಮುಚ್ಚಿಟ್ಟು ನಾಲ್ಕು ವಿಜಲ್ ಬರೋವರೆಗೂ ವೇಟ್ ಮಾಡೋಣ. ನಾಲ್ಕು ವಿಜಲ್ ಆಯ್ತಲ್ಲ, ಈಗ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಈಗ ಸ್ಟವ್ ಆಫ್ ಮಾಡಿದೀವಲ್ಲ, ಕುಕ್ಕರು ಪ್ರೆಷರ್ ಹೋಗೋವರೆಗೂ ವೇಟ್ ಮಾಡೋಣ. ಕುಕ್ಕರು ಪ್ರೆಷರ್ ಹೋಗಿದೆ ಅಲ್ಲ, ಕುಕ್ಕರ್ ಮುಚ್ಚಳ ತೆಗೆದು ನೋಡೋಣ. ಚೆನ್ನಾಗಿ ಬೇಳೆ ಎಲ್ಲ ಮೆತ್ತಗೆ ಕುದ್ಬಿಟ್ಟಿದಾವಲ್ಲ. ಈಗ ಇದಕ್ಕೆ ಕೊತ್ತಂಬರಿ ಹಾಕೋಣ. ಕೊತ್ತಂಬರಿ ಮೊದಲೇ ಹಾಕಿಬಿಟ್ರೆ ಅಷ್ಟು ಸ್ಮೆಲ್ ಇರಲ್ಲ, ಅದಕ್ಕೆ ನಾನು ಲಾಸ್ಟಿಗೆ ಹಾಕ್ತಿದ್ದೀನಿ. ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕೋಣ, ನೀವು ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಈಗ ಇದನ್ನು ಕಲಿಸ್ಕೊಂಬಿಡೋಣ. ಈಗ ಕಲಿಸ್ಕೊಂಬಿಟ್ಟಿವಲ್ಲ, ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋಣ. ಉಪ್ಪು ಮೊದಲೇ ಹಾಕಿಬಿಟ್ರೆ ಬೇಳೆ ಮೆತ್ತಗೆ ಕುದಿಯಲ್ಲ, ಅದಕ್ಕೆ ನಾನು ಲಾಸ್ಟಿಗೆ ಹಾಕ್ತಿದ್ದೀನಿ. ಉಪ್ಪು, ಹುಣಸೆಹಣ್ಣು, ಕೊತ್ತಂಬರಿ ಎಲ್ಲವೂ ಲಾಸ್ಟಿಗೆ ಹಾಕಿದ್ದೀನಿ. ಈಗ ಮತ್ತೆ ಇನ್ನೊಂದ್ಸಲ ಕಲಿಸ್ಕೊಂಬಿಡೋಣ. ಕಲಿಸ್ಕೊಂಬಿಟ್ಟಿವಲ್ಲ, ಈಗ ಸ್ಟವ್ ಆನ್ ಮಾಡ್ಕೊಂಡು ಹೈ ಫ್ಲೇಮಲ್ಲಿ ಕುದಿಸ್ಕೋಬೇಕು ಒಂದೆರಡು ನಿಮಿಷ ಕೊತ್ತಂಬರಿ ಮೆತ್ತಗಾಗೋಕೆ. ಚೆನ್ನಾಗಿ ಕುದೀತಿದೆ ಅಲ್ಲ, ಈಗ ಇನ್ನೊಂದ್ಸಲ ಕಲಿಸ್ಕೊಂಬಿಡೋಣ. ಚೆನ್ನಾಗಿ ಕುದೀತಿದೆ ಅಲ್ಲ, ಎರಡು ನಿಮಿಷ ಆಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಸ್ಟವ್ ಆಫ್ ಮಾಡ್ಕೊಂಡಿವಲ್ಲ, ಈಗ ಬೇಳೆಯನ್ನ ಮಸ್ತ್ ಬಿಡೋಣ. ಈಗ ಇದರಲ್ಲಿರೋ ಕಟ್ಟನ್ನ ಒಂದು ಪಾತ್ರೆಗೆ ತಕ್ಕೊಂಬಿಡೋಣ. ಈ ಥರ ಸ್ಪೂನ್ ಅಡ್ಡ ಇಟ್ಕೊಂಡು ಕಟ್ಟನ್ನ ಬೇರೆ ಪಾತ್ರೆಗೆ ತಕ್ಕೋಬೇಕು. ಈಗ ಕಟ್ಟನ್ನೆಲ್ಲ ತೆಗೆದಿಟ್ಟಿವಲ್ಲ, ಈಗ ಇದನ್ನ ಮಸ್ತ್ ಬಿಡೋಣ. ಈ ಥರ ಬೇಳೆ ಮಸಿಯೋ ಕೋಲು ಇರ್ತತಲ್ಲ, ಇದರಿಂದ ಬೇಳೆಯನ್ನ ಮಸ್ತ್ ಬಿಡೋಣ.
ಬೇಳೆ ಪುಂಡಿ ಪಲ್ಯ ಚೆನ್ನಾಗಿ ಮೆತ್ತಗೆ ಮಸ್ತ್ ಇಟ್ಕೊಂಡಿವಲ್ಲ. ಈಗ ಇದಕ್ಕೆ ನಾವೊಂದು ಪಾತ್ರೆ ಕಟ್ಟು ತೆಗೆದಿಟ್ಟಿದ್ವಲ್ಲ, ಈಗ ಇದನ್ನು ಕೂಡ ಈ ಬೇಳೆಗೆ ಹಾಕೋಣ. ಈ ಥರ ಮತ್ತೆ ಇನ್ನೊಂದ್ಸಲ ಮಸ್ತ್ ಬಿಡೋಣ. ಈಗ ಚೆನ್ನಾಗಿ ಮೆತ್ತಗಾಗಿದೆ ಅಲ್ಲ. ಈಗ ಇದಕ್ಕೆ ಒಗ್ಗರಣೆ ಹಾಕೋಣ. ನಾನು ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ಎರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕಿಟ್ಟಿದ್ದೀನಿ. ಫ್ಲೇಮು ಹೈ ಫ್ಲೇಮಲ್ಲಿ ಇಟ್ಟು ಎಣ್ಣೆನ ಬಿಸಿ ಮಾಡ್ಕೋಬೇಕು. ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ ಜೀರಿಗೆ ಹಾಕೋಣ. ಸಾಸಿವೆ ಜೀರಿಗೆ ಚಟಪಟ ಅಂದಿದಾವಲ್ಲ, ಈಗ ಇದಕ್ಕೆ ಉಳ್ಳಾಗಡ್ಡಿ ಹಾಕೋಣ. ಪುಂಡಿ ಪಲ್ಯ ಪಪ್ಪಿಗೆ ಉಳ್ಳಾಗಡ್ಡಿ ಹಾಕಿ ಒಗ್ಗರಣೆ ಹಾಕಿದ್ರೇನೆ ಟೇಸ್ಟ್ ಚೆನ್ನಾಗಿರ್ತೈತಿ. ಉಳ್ಳಾಗಡ್ಡಿ ಹಾಕಿದ್ಮೇಲೆ ಒಂದ್ ಸ್ವಲ್ಪ ಕಲಸ್ಕೋಬೇಕು. ಉಳ್ಳಾಗಡ್ಡಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಈ ತರ ಕಲಸ್ಕೊಂತ ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಫ್ರೈ ಆಗಿದಾವಲ್ಲ, ಈಗ ಇದಕ್ಕೆ ಒಣ ಮೆಣಸಿನ್ಕಾಯಿ ಹಾಕೋಣ. ಕಲಸ್ಕೊಂಬಿಡೋಣ. ಒಣ ಮೆಣಸಿನ್ಕಾಯಿ ಕೂಡ ಒಂದ್ ಸ್ವಲ್ಪ ಫ್ರೈ ಆಗಿದಾವಲ್ಲ, ಈಗ ಇದಕ್ಕೆ ಕರಿಬೇವು ಹಾಕೋಣ. ಕಲಸ್ಕೊಂಬಿಡೋಣ. ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಆಗಿದಾವಲ್ಲ, ಈಗ ಇದಕ್ಕೆ ನಾವು ಮಸ್ತ್ ಇಟ್ಕೊಂಡಿದ್ವಲ್ಲ ಪುಂಡಿ ಪಲ್ಯ ಪಪ್ಪು, ಈಗ ಇದನ್ನ ಒಗ್ಗರಣೆಗೆ ಹಾಕೊಂಬಿಡೋಣ. ಹಾಕೊಂಡ್ಬಿಟ್ಟಿವಲ್ಲ, ಈಗ ಕಲಸ್ಕೊಂಬಿಡೋಣ. ರೆಡಿಯಾಗಿದೆ ಪುಂಡಿ ಪಲ್ಯ ಪಪ್ಪು. ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಈಗ ರೆಡಿಯಾಗಿದೆ ಪುಂಡಿ ಪಲ್ಯ ಪಪ್ಪು. ಈ ಪಪ್ಪನ್ನ ಅನ್ನದ ಜೊತೆಗೆ ತುಂಬಾ ಟೇಸ್ಟಿಯಾಗಿರ್ತಿ, ಹಾಗೇನೆ ಜೋಳದ ರೊಟ್ಟಿ ಜೊತೆಗೆ ತಿಂದ್ರೆ ಇನ್ನೂ ಟೇಸ್ಟಿಯಾಗಿರ್ತೈತಿ. ನೀವು ಟ್ರೈ ಮಾಡಿ, ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ ಪುಂಡಿ ಪಲ್ಯ ಪಪ್ಪನ್ನ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಹೊಸ ಕುಕ್ಕಿಂಗ್ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.